ಇತ್ತೀಚಿನ ದಿನಗಳಲ್ಲಿ ಸರ್ಕಾರದಿಂದ ಹಣ ತರುವುದು ತೀರಾ ಕಷ್ಟವಾದ ಸಂದರ್ಭದಲ್ಲಿ ಅಲ್ಪ ಸ್ವಲ್ಪ ಬಂದ ಅನುದಾನಕ್ಕೆ ಜನರು ಸಹಕಾರ ನೀಡಿದರೆ ಮಾತ್ರ ರಸ್ತೆ ಅಭಿವೃದ್ಧಿ ಹಾಗೂ ಇನ್ನಿತರ ಕೆಲಸ ಮಾಡಲು ಸಾಧ್ಯವೆಂದು ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಬೇಸರ ವ್ಯಕ್ತಪಡಿಸಿದರು.
ಪಟ್ಟಣದ ಕೆಂಪೇಗೌಡ ವೃತ್ತದಿಂದ ವಿಷ್ಣು ಸಮುದ್ರ ಕೆರೆ ತನಕ ನಡೆಯುವ ಮೂರು ನಲವತ್ತು ಕೋಟಿ ರಸ್ತೆ ಕಾಮಗಾರಿ ಅಗಲೀಕರಣ ಸಂಬಂಧ ಕರೆಯಲಾದ ಸಭೆಯಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಸರ್ಕಾರದಿಂದ ಹಣ ತರುವುದು ಕಷ್ಟ. ಇಂತಹ ವೇಳೆ ಮೂರು ಪಾಯಿಂಟ್ ನಲವತ್ತು ಕೋಟಿ ಹಣ ಬಂದಿದೆ. ಸದ್ಯ ಶಂಕುಸ್ಥಾಪನೆಯಾಗಿ ತಿಂಗಳು ಕಳೆದಿದೆ. ನಾನು ಎಂದಿಗೂ ಅಗಲೀಕರಣ ನೆಪದಲ್ಲಿ ನಿಮಗೆ ತೊಂದರೆ ನೀಡುವಷ್ಟು ದುರುದ್ದೇಶ ನಮಗೆ ಇಲ್ಲ. ಇದೇ ರೀತಿ ಅರೇಳಿಯಿಂದ ಅನುಘಟ್ಟ ರಸ್ತೆ ಇದೆ ಸಮಸ್ಯೆ ಇದ್ದ ಸಾರ್ವಜನಿಕರೇ ಅಗಲೀಕರಣಕ್ಕೆ ಅವಕಾಶ ನೀಡಿದ್ದಾರೆ. ಅಂತೆ ಇಲ್ಲಿ ಜನರು ಅವಕಾಶ ನೀಡಿದರೆ ಮಾತ್ರ ಅಭಿವೃದ್ಧಿ ಸಾಧ್ಯವಾಗುತ್ತದೆ. ಈಗಾಗಲೇ ರಸ್ತೆ ಮಧ್ಯೆಯಿಂದ ಮೂವತ್ತು ಅಡಿಯ ಒಪ್ಪಿಗೆ ನೀಡಿದ್ದು ಸತ್ಯ. ಆದರೆ ಇತ್ತೀಚಿನ ಇಪ್ಪತ್ತೈದು ಅಡಿಗೆ ಅಗಲೀಕರಣ ಮಾಡಿ ಎಂದರೆ ಬೇಲೂರು ಅಭಿವೃದ್ಧಿ ಹೇಗೆ ಸಾಧ್ಯ? ಈಗಾಗಲೇ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಮತ್ತು ಪುರಸಭೆ ಅಧಿಕಾರಿಗಳು ಸರ್ಕಾರಿ ಆಸ್ತಿಯನ್ನು ಒತ್ತುವರಿಯಾದ ಬಗ್ಗೆ ಮನೆ ಮನೆಗೆ ತೆರಳಿ ಹೇಳಿದರೂ ಜನರು ವಿನಾಕಾರಣ ಗೊಂದಲ ಬೇಡ. ಮೂವತ್ತು ಅಡಿ ಇದ್ದರೆ ಮಾತ್ರ ಅಭಿವೃದ್ಧಿ ಸಾಧ್ಯವಾಗುತ್ತದೆ. ಇಪ್ಪತ್ತೈದು ಅಡಿಯಲ್ಲಿ ಕೆಲಸ ಕಾಮಗಾರಿ ನಡೆಸಲು ಸಾಧ್ಯವಿಲ್ಲ. ನಾನು ಕಷ್ಟಪಟ್ಟು ಹಣ ತಂದು ಶಂಕುಸ್ಥಾಪನೆ ಮಾಡಿರುವೆ. ನಿಮಗೆ ರಸ್ತೆ ಬೇಡವೆಂದರೆ ನಾಳೆಯಿಂದ ಕಾಮಗಾರಿ ನಿಲ್ಲಿಸಿ ಬೇರೆ ಕಡೆ ಕಾಮಗಾರಿ ನಡೆಸಲಾಗುತ್ತದೆ. ಇಲ್ಲಿ ಮನೆ ಕಳೆದುಕೊಂಡವರಿಗೆ ಆಶ್ರಯ ನಿವೇಶನ ಮನೆ ನೀಡುವುದು ನಾವುಗಳು ಬದ್ಧವಾದ ಬಗ್ಗೆ ತಿಳಿಸಿದರು. ಆಶ್ರಯ ಸಮಿತಿ ಸದಸ್ಯ ಇಕ್ಬಾಲ್ ಮಾತನಾಡಿ, ಈಗಾಗಲೇ ಮೂರು ಕೋಟಿ ರುಗಳ ವೆಚ್ಚದಲ್ಲಿ ಬಿಕ್ಕೋಡು ರಸ್ತೆ ಕಾಮಗಾರಿ ನಡೆಯುತ್ತಿರುವುದು ಸ್ವಾಗತವಾಗಿದೆ. ಆದರೆ ರಸ್ತೆ ಕಾಮಗಾರಿ ಸಂದರ್ಭದಲ್ಲಿ ಇಪ್ಪತ್ತೈದು ಮನೆಗಳು ಅಗಲೀಕರಣಕ್ಕೆ ಒಳಪಡುವ ಕಾರಣದಿಂದ ಶಾಸಕರು ಸರ್ವರಿಗೂ ಅನುಕೂಲವಾಗುವಂತೆ ಕ್ರಮವಹಿಸಬೇಕು ಎಂದರು. ಪಾತಾಳೇಶ್ವರ ದೇಗುಲ ಟ್ರಸ್ಟ್ ಅಧ್ಯಕ್ಷ ಪೇಂಟ್ ರವಿ ಮಾತನಾಡಿ, ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಹತ್ತಾರು ಮನೆಗಳಿಗೆ ತೀವ್ರ ಅನ್ಯಾಯವಾಗಲಿದೆ. ಅವರಿಗೆ ಸೂಕ್ತ ಪರಿಹಾರ ನೀಡಬೇಕು. ನಮಗೆ ರಸ್ತೆ ಬೇಕಿದೆ. ಇಲ್ಲಿನ ವೈಯಕ್ತಿಕ ಅಭಿಪ್ರಾಯದ ಬದಲು ಸಾರ್ವತ್ರಿಕ ಅಭಿಪ್ರಾಯ ಪಡೆದು ಕಾಮಗಾರಿ ನಡೆಸಿ. ಇತ್ತೀಚಿನ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣ ತರುವುದು ತೀರಾ ಕಷ್ಟವಾಗಿದೆ. ಜನರು ಬೆಂಬಲ ನೀಡಬೇಕು ಎಂದರು.
ಅವ್ರು ಹೋಗಿದ್ರಂತೆ, ಅವಾಗ ನಾವು ಹೋಗಿರ್ಲಿಲ್ಲ. ಅವಾಗ ಸಾಹೇಬ್ರು ಇಲ್ಲ ಮೂವತ್ತಡಿ ಮಾಡಲೇಬೇಕು ಅಂತ ಹೇಳಿದ್ರಂತೆ. ಇವತ್ತು ನಾವು ನಿನ್ನೆ ಇವ್ರು ಪಿ ಡಬ್ಲ್ಯೂ ಬಂದಾಗ ಇಲ್ಲ ಮೂವತ್ತಡಿ ವೈಡನ್ ಮಾಡ್ತೀನಿ ಅಂತ ಹೇಳಿದಾಗ ನಾವು ಸ್ಥಳೀಯರೆಲ್ಲ ಸೇರ್ಕೊಂಡು ನಾವು ನಾವೇ ಇಂಡಿವಿಜುವಲ್ ಆಗಿ ಅಳತೆ ಮಾಡಿದಾಗ ಹೆಚ್ಚು ಕಡಿಮೆ ಒಂದು ಹತ್ತು ಇಪ್ಪತ್ತು ಮನೆ ಇಪ್ಪತ್ತೈದು ಅಡಿ ಮಾಡಿದ್ರೆ ಉಳಿಯುತ್ತೆ. ಇಲ್ಲ ಅಂದ್ರೆ ಅವರು ಸಂಪೂರ್ಣವಾಗಿ ಇಪ್ಪತ್ತೈದು ಮನೆ ಹಾಳಾಗುತ್ತೆ. ಅವರಿಗೆ ಬೇರೆ ಜಾಗನೂ ಇಲ್ಲ ಕಟ್ಟಕ್ಕೆ. ಹಿಂದ್ಗಡೆ ಹಿಂದ್ಗಡೆ ಕಟ್ಟಂಗಿದ್ರೆ ಅವ್ರು ಇಪ್ಪತ್ತು ಮೂವತ್ತಡಿನೂ ಹೊಡಿಲಿ, ಬೇರೆ ಇಲ್ಲೂ ನಿವಾಸ ಮಾಡಕ್ಕೆ ಅವರಿಗೆ ಆಶ್ರಯ ಮಾಡಕ್ಕೆ ಮನೆ ಇದ್ದಂಗೆ ಆಗುತ್ತೆ. ಹಾಗಾಗಿ ತಾವು ದಯಮಾಡಿ ಒಂದು ಆ ಕಡೆ ಇಪ್ಪತ್ತೈದು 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 ಅಡಿ ರೋಡ್ ವೈಡನ್ ಮಾಡಿ ರಸ್ತೆ ಅಗಲೀಕರಣ ಮಾಡಿ ಅಂತ ಶಾಸಕರ ಹತ್ರ ಕಳಕಳಿಯಾಗಿ ಪ್ರಾರ್ಥಿಸ್ತೇನೆ.
ಈಗ ಅವರು ಅವರಿಗೆ ಬೇರೆ ಕಡೆ ಜಾಗನೂ ಕೊಂಡ್ಕೊಂಡಿಲ್ಲ. ಅವರು ಅವರು ಬೇರೆ ಕಡೆಯಿಂದ ಅವ್ರಿಗೆ ಅದು ಸ್ವಂತ ನಿವೇಶನ ಬೇರೆ ಕಡೆಯಿಂದ ಎಲ್ಲೂ ಇಲ್ಲ. ಅವ್ರಿಗೆ ಈ ಜಾಗ ಬಿಟ್ಟರೆ ಮತ್ತೆ ಬೇರೆ ಕಡೆ ಇನ್ನೂ ಬಾಡಿಗೆ ಮನೆಗೆ ಹೋಗ್ಬೇಕಂತ ಸ್ಥಿತಿ ಬಂದಿದೆ ಅಣ್ಣ. ಈಗ ನಮಗೂ ನನ್ನ ಉದ್ದೇಶ ಏನಿದೆ ಬೇಕಾದ್ರೆ ನಂದೇನಿಲ್ಲ, ಮೂವತ್ತಡಿ ನನ್ಗೆ ನಂದು ಹೊಡ್ಕೊಳೋದಕ್ಕೇನು ಅಭ್ಯಂತರ ಏನಿಲ್ಲ. ಈಗ ಇಲ್ಲಿ ನಾಲ್ಕೈದು ಕುಟುಂಬನ ಎದುರಿಸ್ಬೇಕಲ್ಲ ಅನ್ನೋದು ಒಂದು ಇಲ್ಲಿ ಪ್ರಶ್ನೆ ಬಂದಿದೆ ಅಣ್ಣ. ಈಗ ಇಲ್ಲಿವರೆಗೂ ಎಲ್ಲ ಒಟ್ಟಿಗೆ ವಾಸ ಮಾಡಿದ್ವಿ, ಒಟ್ಟಿಗೆ ಎಲ್ಲರ ಜೊತೆ ಬಾಂಧವ್ಯ ಇದೆ. ನಂದೇ ನೀವು ಮೂವತ್ತಡಿ ಹೊಡೋದು ನಂದೇನು ಅಭ್ಯಂತರ ಇಲ್ಲ ಅಣ್ಣ. ಆದರೆ ಸಿಚುವೇಶನ್ ನಿನ್ನೆ ಲೆಕ್ಕಾಚಾರ ಕಂಡ ಸಾಹೇಬರು ಇದ್ರು, ಎಲ್ಲರೂ ಬಂದು ಮಾತಾಡಿದ್ರು. ಎಲ್ಲ ಇಲ್ಲಿ ಯಾವುದೋ ರಾಜಕೀಯ ಪ್ರೇರಿತವಾಗಿ ಯಾವುದು ಗೊಂದಲ ಇಲ್ಲ ಅಣ್ಣ. ಈಗ ಇಪ್ಪತ್ತೈದು ಅಡಿ ಮಾಡಬೇಕು, ಮಾಡಿಸಿ, ನಮ್ದೇನು ಅಭ್ಯಂತರ ಇಲ್ಲ, ನಾವು ಕಿತ್ಕೊತೀವಿ ಅಂತ ಎಲ್ಲ ಹೇಳ್ತಿದ್ದಾರೆ. ವೈಯಕ್ತಿಕವಾಗಿ ಅವ್ರು ಬಂದು ಹೊಡೆಯೋದ ಮೇಡಮ್.
ಖಂಡಿತ ಹೋಗಲ್ಲ. ಯಾಕೆ ಹೋಗಲ್ಲ ಅಂತಂದ್ರೆ ಮೂವತ್ತೈದು ಅಡಿ ಇದು ಲೀಗಲ್ ಒಂದ್ಸಲ ಹೋದ್ಮೇಲೆ ನೀವು ಯಾರು ಏನೇ ಬಂದ್ರು ಮೂವತ್ತೈದು ಅಡಿ ಹೊಡಿಲೇಬೇಕು. ಆಗ ಐದು ಅಡಿಗೆ ರಾಜಿ ಆಗಲ್ಲ. ಈಗಾದ್ರೆ ಐದು ಅಡಿಗೆ ರಾಜಿ, ಮಾನವೀಯತೆಗೆ ಗೌರವಕ್ಕೋಸ್ಕರ ಈಗ ರಾಜಿ. ನೀವೇನಾದ್ರು ಕೋರ್ಟ್ಗೆ ಹೋಗ್ತೀವಿ ನೀವು ಆಮೇಲೆ ಒಂದು ಗೊತ್ತಿರಲಿ, ಮಾತು ಮನೆ ಕೆಡಿಸ್ತು, ತೂತು ಹೊರೆ ಕೆಡಿಸ್ತು. ನಿಮಗೆ ಹೇಳ್ಕೊಡ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಇದೆ ಅನ್ಸುತ್ತೆ. ಇದನ್ನು ಒಡೆದಾಡ್ತಕ್ಕಂಥ ನೀತಿಯನ್ನು ಅನುಭವಿಸ್ತಾ ಇದ್ದಾರೆ, ಅನುಸರಿಸ್ತಾ ಇದ್ದಾರೆ, ನನಗೆ ಗೊತ್ತಿದೆ. ಅದನ್ನು ನಾನು ಈಗ ಹೇಳೋದಿಲ್ಲ, ಮುಂದಿನ ದಿವಸಗಳಲ್ಲಿ ನಾನು ಮಾತಾಡ್ತೀನಿ. ಹೇಳಿ ಹೇಳಿಕೆ ಮಾತು ಕೇಳಿ ಎಂಟಿರ್ ಬಿಟ್ರು ಅಂತಾರೆ. ಇವಾಗ ಮುಂದೆ ಈ ಕೆಲಸ ಕೈ ಹಾಕೋಣ ಹೋಗ್ಬೇಡಿ, ದಯವಿಟ್ಟು ಯೋಚನೆ ಮಾಡಿ. ನಿಮಗೆ ಬೇಡ ಅಂದ್ರೆ ಖಂಡಿತವಾಗ್ಲೂ ಹೇಳ್ತಾರಲ್ಲ, ನಾನು ಬಿದ್ದುಬಿಡ್ತೀನಿ. ನಿನ್ನೆ ನೋಡಿದೆ ನಾನು, ನಿನ್ನೆ ನಿನ್ನೆ ಸಂಜೆನೆ ಬರ್ತಾ ಇದ್ದೆ, ಬೆಳಗ್ಗೆ ಹತ್ತು ಗಂಟೆಗೆ ಕೆ ಡಿ ಪಿ ಸಭೆ ಆಯ್ತು.
ಈ ಸಂದರ್ಭದಲ್ಲಿ ವಕೀಲರಾದ ರವಿಕುಮಾರ್, ಮುರುಳಿ, ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಕೃಷ್ಣೇಗೌಡ, ಅಬ್ದುಲ್ ಲತೀಫ್, ಮಾಳಗೆರೆ ಬಸವರಾಜ್, ಮಂಜುನಾಥ್ ಇನ್ನು ಮುಂತಾದವರು ಹಾಜರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.